ಇವರು ಇಮ್ರಾನ್ ಪಾಷಾ ಅವರು ನಮ್ಮ ಎಮ್ ಎಲ್ ಎ, ಆಮೇಲೆ ಅಶ್ಫಾಕ್ ಕುಮ್ಟಾಕರ್, ಆಮೇಲೆ ಜಮೀರ್ ಅಹಮದ್ ಖಾನ್ ಅವರು ಎಲ್ಲರೂ ಅವರಿಗೆ ಒಂದು ಹೆಸರಿಟ್ಟಿದ್ದಾರೆ. ನೀವ್ ಹೇಳ್ತೀರಿ ಪಾಕಿಸ್ತಾನ್ ಪಾಕಿಸ್ತಾನ್ ಅಂತ ಹೇಳಿ, ಇದನ್ನೆಲ್ಲ ಮಾತ್ ಮಾತ್ ಮಾಡಿ ಪಾಕಿಸ್ತಾನ ಹೇಳಕ್ ಹೋಗ್ಬೇಡ್ರಿ ಯತ್ನಾಳ್ ಅವ್ರೆ. ಆ ಯಾಕಪ್ಪ ಯತ್ನಾಳ್ ಅವ್ರೆ, ತಲಿ ತಲಿ ಕೆಟ್ಟತ್ರಿ ನಿಮ್ದು, ಹುಚ್ಚರಾಗಿರಿ ನೀವು.
नीचे जो वो सब्सक्राइब का बटन है ना, उसको हिट करो।
ನಮಸ್ಕಾರ ವೀಕ್ಷಕರೇ, ನಾನು ಯೂಸುಫ್ ಬೇಪಾರಿ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಕರ್ನಾಟಕದ ಮೈಸೂರಿನ ಹುಲಿ, ಮೈಸೂರು ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾ ಅಲೈ ಅವರ ಹೆಸರು ತಾವು ಕೇಳಿರಬಹುದು. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವರು. ಅವರ ಬಗ್ಗೆ ಸ್ವಲ್ಪ ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ಶಾಸಕರು ಇದ್ದಾರೆ, ಕೋಮುವಾದಿ ಅದು ಇದು ಮತಾಂತರ ಅಂತೇಳಿ ಅವ್ರು ಏನೇನೋ ಕೆಟ್ಟ ಕೆಟ್ಟ ಭಾವನೆಲಿಂದ ಅವ್ರನ್ನ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಈಗ ನಮ್ಮ ಜೊತೆಲಿ ಒಬ್ಬರು ಹುಬ್ಬಳ್ಳಿಲಿಂತ್ರ ಎಸ್ ಎಂ ಕೃಷ್ಣಾನಗರ ಅಂತ ಹುಬ್ಬಳ್ಳಿಯಲ್ಲಿ ಒಂದು ಲೇಡಿ ಟೈಗರ್ ಅಂತ ಹೆಸರು ಕೊಟ್ಟಿರೋಂಥ ಶ್ರೀಮತಿ ಸಲ್ಮಾ ಮುಲ್ಲಾ ಅವ್ರ ಜೊತೆಲಿ ಮಾತಾಡ್ಕೊಳ್ಳ, ಅವರು ಇದಕ್ಕೆ ಸರಿಯಾಗಿ ಅಂತೇಳಿ ಉತ್ತರ ಇದು ಮಾಡ್ತಾರೆ. ಹಾ, ಅಸ್ಸಲಾಮ್ ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು ಮೇಡಮ್.
ವಾಲೇಕುಮ್ ಸಲಾಮ್ ವರಹಮತುಲ್ಲಾಹಿ ಬರ್ಕಾತಹು. ಆ
ಮೇಡಮ್, ಈಗ ಜ- ಕರ್ನಾಟಕದಲ್ಲಿ ಒಬ್ರು ಶಾಸಕರು ಹೇಳ್ತಾ ಇದ್ದಾರೆ, ಯತ್ನಾಳ್ ಅಂತೇಳಿ ಅವರು ಶಾಸಕರು ಬ್ರಿಗೇಡಿಯರ್ ಯತ್ನಾಳ್ ಅವರು ಈಗ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಕೆಟ್ಟ ಕೆಟ್ಟ ಕೋಮುವಾದಿಯವರು ಇದು ಅಂತೆ ತುಂಬಾ ಮಾತುಗಳನ್ನು ಹೇಳಿದ್ದಾರೆ.
ಈಗ ಇವರು ಇಮ್ರಾನ್ ಪಾಷಾ ಅವರು ನಮ್ಮ ಎಮ್ ಎಲ್ ಎ, ಆಮೇಲೆ ಅಶ್ಫಾಕ್ ಕುಮ್ಟಾಕರ್, ಆಮೇಲೆ ಜಮೀರ್ ಅಹಮದ್ ಖಾನ್ ಅವರು ಎಲ್ಲರೂ ಅವರಿಗೆ ಒಂದು ಹೆಸರಿಟ್ಟಿದ್ದಾರೆ ಜೋಕರ್ ಅಂತ ಹೇಳಿ. ನಾನು ಅದೇ ತರ ಹೇಳೋಳು, ಯಾಕಂದ್ರೆ ಅವರು ಒಬ್ರು ಜೋಕರ್ ತರಾನೇ ಕಾಣ್ತಾರೆ, ಫ್ರೀಯಾಗಿ ಎಂಟರ್ಟೈನ್ ಮಾಡ್ತಾರೆ ಅವರು. ಯಾಕಂದ್ರೆ ಅವ್ರ ಕೆಲ್ಸ ಇರಲ್ಲ, ಆ, ಅದು ನಾವು ಕೆಲಸ ಮಾಡಿ ಮಾಡಿ ಸುಸ್ತಾಗಿರ್ತದ ನಮಗೂ. ಅವ್ರು ಅವ್ರು ಹೇಳೋ ಮಾತಿಗೆ ನಮ್ಗೆ ನಗಿ ಬರ್ತದ, ಯಾಕಂದ್ರೆ ಜೋಕರ್ ಕೆಲಸನ ಮಾಡಾಕತ್ ಬಿಟ್ಟಾರ ಅವ್ರು. ಸುಳ್ಳ ಅವರಿಗೆ ಎಮ್ ಎಲ್ ಎ ಅಂತ ಹೇಳಿ ಆರಿಸ್ ತಂದಾರ. ಅವರಿಗೆ ಎಮ್ ಎಲ್ ಎಗಿಂತಾನು ಜೋಕರ್ ಕೆಲಸನ ಚಲೋ ಇತ್ತು. ಬಿಜೆಪಿನಾಗ ಯಾರು ಜೋಕರ್ ಕೆಲಸ ಮಾಡ್ತಿದ್ದಿಲ್ಲ, ಇವ್ರು ಚೆನ್ನಾಗಿ ಜೋಕರ್ ಕೆಲಸ ಮಾಡಾಕತ್ತಾರ. ನನಗೇನ್ಕಿ ನಗು ಬರ್ತದ ಇವ್ರ ಮಾತಿಗೆ. ಯಾಕಂದ್ರ ಆ, ಈಗ ಹಜರತ್ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಈ ತರ ಮಾತಾಡ್ತಾರ ಅವ್ರು ಕೋಮುವಾದಿಗಳು. ಯಾರ್ ಕೋಮುವಾದಿಗಳು ಅದಾರು ಯಾರಿಲ್ಲ ಅನ್ನೋದು ನಿಮ್ಗ್ ಆ, ಜಗತ್ತಿಗೆ ಗೊತ್ತದ. ಸುಳ್ಳ ಆ, ಜೋಕರ್ ಕೆಲಸ ಮಾಡಾಕ ಕೋಮುವಾದಿಗಳು ಇಲ್ಲಿ ನಮ್ಮ ಹುಬ್ಳಿಗ್ ಬಂದು ಮುಸಲ್ಮಾನರಿಗೆ ಪಾಕಿಸ್ತಾನ ಓಡಿಸ್ತೀನಿ ಪಾಕಿಸ್ತಾನ ಓಡಿಸ್ತೀನಲ್ಲ, ಅದು ಈ ಮಾತು ನಮಗ್ ಚೆನ್ನಾಗಿ ಕಾಣಿಸಲ್ಲ. ಇವು ಮಾ ಪಾಕಿಸ್ತಾನನು ನಾವ್ ಕೊಟ್ಟನ ದೇಶ, ಇಂಡಿಯಾ ಹತ್ರ ಇದ್ದಿದ್ದು ಅದು ದೇಶನ, ನಾವ್ ಕೊಟ್ಟಿದ್ದ ದೇಶ ಅದು. ನೀವ್ ಹೇಳ್ತೀರಿ ಪಾಕಿಸ್ತಾನ್ ಪಾಕಿಸ್ತಾನ್ ಅಂತ ಹೇಳಿ, ಇದನ್ನೆಲ್ಲ ಮಾತ್ ಮಾತ್ ಮಾಡಿ ಪಾಕಿಸ್ತಾನ ಹೇಳಕ್ ಹೋಗ್ಬೇಡ್ರಿ ಯತ್ನಾಳ್ ಅವ್ರೇ. ನೀವು ಬರೇ ಜೋಕರ್ ಕೆಲಸ ಅಷ್ಟ ಮಾಡಕ್ ಚೆನ್ನಾಗಿದ್ದೀರಿ, ಎಮ್ ಎಲ್ ಎ ಕೆಲ್ಸಾನು ಮಾಡಕ್ ನೀವು ಚೆನ್ನಾಗಿಲ್ಲ. ನಾ ಎಮ್ ಎಲ್ ನಿಮ್ಗೆ ಎಮ್ ಎಲ್ ಎ ಕೊಟ್ರಲ್ಲ ಅವ್ರು ಬಿಜೆಪಿ ಅವರು, ಅವ್ರು ನೀವು ಜೋಕರ್ ಕೆಲ್ಸಕ್ಕನ ಕರೆಕ್ಟ್ ಅದ ಅಂತ ಹೇಳಿ ಕೊಟ್ಟಿದ್ದಾರೆ. ನೂರು ವರ್ಷ ಆದ್ರೂ ಅವರಿಗೆ ಮೈಸೂರು ಹುಲಿನೇ ಅನ್ನೋದು, ನಿಮಗಲ್ಲ. ನಿಮಗೆ ಜೋಕರ್ ಅಂತೇಳಿ ನಾವೆಲ್ಲ ಹೆಸರು ಬಟ್ಟು ಹೆಸರು ಕೊಟ್ಟಿದ್ದೇವೆ ನಿಮಗೆ. ನಾನು ಜೋಕರ್ ಅನ್ನಕ್ಕಿ.
ಪ ಪುಸ್ತಕದಲ್ಲೂ ಅವರು ಬರಬಾರ್ದು ಅಂತೇಳಿ ಹೇಳ್ತಾ ಇದ್ದಾರಲ್ಲ.
ಇವರು ಯತ್ ಯತ್ನಾಳ್ ಅವರೇ, ನಾವು ಓದ್ಬೇಕಾದ್ರೆ ಅವಾಗ ಟಿಪ್ಪು ಸುಲ್ತಾನ್ ಅವ್ರದ್ದು ಲೆಸನ್ ಬರ್ತಿತ್ತು. ದೇಶಕ್ಕಾಗಿ ತನ್ನ ಜೀವನೇ ಕೊಟ್ಟಿದ್ದವ್ರು ಅವರು. ನೀವು ಮಕ್ಕಳನ್ನು ತನ್ನ ಮಕ್ಕಳನ್ನು ಒತ್ತಿ ಇಟ್ಟು ಕೆಲಸ ಮಾಡಿದವರು. ನೀವೇನು ಮಾಡಕತ್ತೀರಪ್ಪ? ನೀವು ಯಾವ ಯಾವನಾರ ಸನೆ ಬ ಯಾವನಾರ ಬಂಧುಗಳೇನ ಏನಾರ ಒಂದು ಅಂತೀರಿ, ಅವನು ದೇಶವ ದೇಶದ್ರೋಹಿಗಳು ಅಂತ ಹೇಳಿ. ನೀವೇನು ಏನು ಮಾಡಾಕತ್ತೀರಿ? ನಮಗೆ ನಾವು ನಾವು ಈ ದೇಶಕ್ಕಾಗಿ ರಕ್ತ ಕೊಟ್ಟಿದ್ದೇವಿ, ನೀವೇನು ಕೊಡಾಕತ್ತೀರಿ? ನೀವು ಸುಳ್ಳ ಮುಳ್ಳ ನಮ್ಮ ಸುಳ್ಳ ಕೋಮುವಾದಿಗಳು ಅಂತ ಹೇಳ್ತೀರಿ. ಆ ಯಾಕಪ್ಪ ಯತ್ನಾಳ್ ಅವ್ರೇ, ತಲಿ ತಲಿ ಕೆಟ್ಟತ್ರಿ ನಿಮ್ದು, ಹುಚ್ಚರಾಗಿರಿ ನೀವು. ನಮ್ಮ ಧಾರವಾಡನಲ್ಲಿ ಹುಚ್ಚರಾಗಿದ್ದು ಗುಳಿಗೆ ಕೊಡ್ತಾರ, ಬೇಕಂದ್ರೆ ಬರ್ರಿ ಕೊಡಿಸ್ತೇವೆ ನಿಮ್ಗೆ, ನಾವು ಫ್ರೀಯಾಗಿ ಕೊಡಿಸ್ತೇವಿ.
ಮತ್ತೆ ಅವ್ರಿಗೆ ಹೆಸರು ಯಾಕೆ ಕೊಡ್ತಾ ಇದ್ರಿ ಮೇಡಮ್? ಅಂಥದ್ದು ಏನು ಕೆಲಸ ಮಾಡಿದಾರೆ ಅವ್ರು ಜೋಕರ್ ಅನ್ಲಿಕ್ಕೆ ನೀವು?
ಸರ್, ಅವರು ಜೋಕರ್ ಕೆಲಸನ ಮಾಡ್ಲಿಕತ್ತಾರೆ. ಯಾಕಂದ್ರೆ ಬರ್ತಾ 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 ಅವರು ಚೆನ್ನಾಗಿ ಮಾತು ಮಾತಾಡಕತ್ತಿಲ್ರಿ ಅವರು. ಬರುವುದು ಜೋಕರ್ ಕೆಲಸ ಮಾಡ್ಕೊಂತ ಹೋಗುದು. ಇಲ್ಲಿ ನಮ್ಮ ಹಜರತ್ ಟಿಪ್ಪು ಸುಲ್ತಾನ್ ಬಗ್ಗೆ ಯಾಕೆ ಇವ್ರು ಈ ಥರ ಮಾತಾಡಿದ್ರಿ?
ಅವ್ರಿಗೆ ಪೊಲಿಟಿಕಲ್ನಲ್ಲಿ ಏನಾದ್ರು ಇಶ್ಯೂ ಬೇಕಾಗಿತ್ತು, ಅದರ ಸಂಬಂಧ ಮಾತಾಡ್ಬೋದು.
ಅಲ್ಲ, ಮಾತಾಡೋದು ನಮ್ಮ ನಮ್ಮಂಥವ್ರ ಮಂದಿಗೆ ಮಾತಾಡ್ಲಿ ನಡೀತದ, ಆದ್ರೆ ನಮ್ಮ ಹಜರತ್ ಟಿಪ್ಪು ಸುಲ್ತಾನ್ ಬಗ್ಗೆ ಇವ್ರು ಏನು ಮಾತಾಡಕ್ ಹಕ್ಕೇ ಇಲ್ಲ, ಹಕ್ಕೇ ಇಲ್ಲ. ಯಾಕಂದ್ರೆ ಇವರು ಇವ್ರು ನಮ್ಗೆ ಏನಂತಾರಲ್ಲ, ಇವರೆಲ್ಲ ಫ್ರಾಡ್ ಇದ್ದಾರೆ.
ಮಾಡ್ತಾ ಇದ್ರಿ.
ಹಾ, ಬಿ ಜೆ ಪಿ ಅವರಿಗೆ ನಾ ಧನ್ಯವಾದಗಳು ಹೇಳ್ತೇನೆ. ಯಾಕಂದ್ರೆ ಇವರು ಒಂದು ಜೋಕರ್ನ ಬಿ ಜೆ ಪಿ ಅವರಿಗೆ ಸ್ಪೆಷಲ್ ಆಗಿ ಧನ್ಯವಾದ ಹೇಳ್ತೇನೆ ನಾನು. ಯಾಕಂದ್ರೆ ಒಂದು ಕ್ಯಾಂಡಿಡೇಟ್ ಎಂತ ಹುಡ್ಕೊಂಡ್ ತಂದಿರಿ ಅಂದ್ರೆ ಜೋಕರ್ನ ಹುಡ್ಕೊಂಡ್ ತಂದಿರಿ ಅಂದ್ರೆ ಬಿ ಜೆ ಪಿ ಎಂಟರ್ಟೈನ್ಮೆಂಟ್ ಮುಂದೆ ನಡೀಲಿ ಅಂತ ಹೇಳಿ, ಅದು ಸರ್ಕಸ್ನಲ್ಲಿ ಜೋಕರ್ ಇರ್ತದಲ್ಲ, ಆ ಜೋಕರ್ನ ಹಿಡ್ಕೊಂಡ್ ಬಂದಾರ ಬಿ ಜೆ ಪಿ ಅವರು.